ಆರೂವರೆ ಕೋಟಿ ಕನ್ನಡಿಗರ ಒಂದು ಸೇವೆ ಮಾಡುವ ಮೂಲಕ ಅತ್ಯಂತ ಸರಳ ಸಜ್ಜನಿಕೆಯ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಹೊಂದಿರತಕ್ಕಂಥ ಹೃದಯವಂತ ಅಂತಕ್ಕಂಥ ಒಂದು ಬಿರುದನ್ನ ತಾವೆಲ್ಲ ಏನ್ ಕೊಟ್ಟಿದ್ದೀರಿ. ಮಾಜಿ ಮುಖ್ಯಮಂತ್ರಿಗಳು, ಪೂಜ್ಯ ತಂದೆಯವರು ಆಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವರ ನಾಮಪತ್ರ ಸಲ್ಲಿಕೆ ಈಗಾಗಲೇ ಕಾಳಿಕಾಂಬ ದೇಗುಲಕ್ಕೆ ಭೇಟಿ ಕೊಟ್ಟು, ಅರ್ಕೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಅದಕ್ಕಿಂತ ಮುಂಚಿತವಾಗಿ ಪಕ್ಷದ ವರಿಷ್ಠರು, ರಾಷ್ಟ್ರಾಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರು ಹಾಗೂ ನಮ್ಮ ಅಜ್ಜಿಯಾಗಿರ್ತಕ್ಕಂಥ ಚೆನ್ನಮ್ಮನವರ ಮನೆಗೆ ತೆರಳಿ ಬೆಳಿಗ್ಗೆ ಮುಂಜಾನೆ ತಂದೆ ತಾಯಿಯ ಒಂದು ಆಶೀರ್ವಾದವನ್ನ ಪಡೆದು ಇವತ್ತು ಕುಮಾರಣ್ಣ ಅವರು ಡಿ ಸಿ ಕಚೇರಿಗೆ ಹೋಗಿ ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಇನ್ನೊಬ್ರು ರೈತ ನಾಯಕರು mandya ಜಿಲ್ಲೆಯ ಕೆ ಆರ್ ಪೇಟೆಯ ಬೂಕನಕೆರೆನಲ್ಲಿ ಜನ್ಮವನ್ನ ತಾಳಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು, ಹಿರಿಯಕರು, ಮುತ್ಸದ್ದಿಗಳು ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪಾಜಿ ಅವರು ಕೂಡ ಅವರ ಜೊತೆಯಲ್ಲಿ ಉಪಸ್ಥಿತರಿದ್ರು. ಜೊತೆಯಲ್ಲಿ ಗೋವಾ ರಾಜ್ಯದ ಮುಖ್ಯಮಂತ್ರಿಗಳು ಅತ್ಯಂತ ಕ್ರಿಯಾಶೀಲರಾಗಿ ಅವರ ಕೆಲಸವನ್ನ ಕಳೆದ ಎರಡು ಟರ್ಮ್ಗಳಿಂದನೂ ಗೋವಾದಲ್ಲಿ ಇವತ್ತು ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಕುಮಾರಣ್ಣ ಅವರು ಮಾತನಾಡಬೇಕಾದ್ರೆ ಹೇಳ್ತಾರೆ, ಗೋವಾ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಮೋದ್ ಸಾವಂತ್ಜಿ ಅವರು ಅವರು ಕೂಡ ಇವತ್ತು ಕುಮಾರಣ್ಣನ ಒಂದು ರೀತಿ ಕುಟುಂಬದ ಸದಸ್ಯರಾಗಿರ್ತಕ್ಕಂಥದ್ದು. ಬಹುಶಃ ಈ ಎನ್ ಡಿ ಎ ಒಂದು ಅಲಯನ್ಸ್ಗೆ ಮುಖ್ಯವಾದಂತ ಒಂದು ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ಪ್ರಮೋದ್ ಸಾವಂತ್ಜಿ ಅವರು. ಅವರು ಕೂಡ ಕುಮಾರಣ್ಣನ ಜೊತೆಗೆ ಡಿ ಸಿ ಕಚೇರಿಗೆ ತೆರಳಿ ಇವತ್ತು ನಿಮ್ಮೆಲ್ಲರ ಒಂದು ಶುಭ ಹಾರೈಕೆಯೊಂದಿಗೆ, ನಿಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ಇವತ್ತು ಕುಮಾರಣ್ಣ ಅವರು mandya ಲೋಕಸಭಾ ಕ್ಷೇತ್ರದಿಂದ ಇವತ್ತು ಸ್ಪರ್ಧೆಯನ್ನ ಮಾಡಿರ್ತಕ್ಕಂಥದ್ದು.